ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಹಿರಿಯರಾಗಿರಲಿ ಮಕ್ಕಳಾಗಿರಲಿ, ಏನು ಬೇಕು ಬೇಡವೆಂದು ತಿಳಿಸುವಾಗ ಏಕೆ ಬೇಕು ಬೇಡವೆಂಬುದನ್ನು ಸ್ಪಷ್ಟವಾಗಿ ಹೇಳು. ಕಾರಣವನ್ನು ಸ್ಪಷ್ಟಪಡಿಸಿದಾಗ ಅವರಿಗೆ ಸುಲಭವಾಗಿ ಅರ್ಥವಾಗಬಹುದು. ತಾಳ್ಮೆಯ ಕೈ ಹಿಡಿದುಕೋ, ನಿನಗೆ ಅದರ ಫಲ ದೊಡ್ಡದಾಗಿಯೇ ಸಿಗುತ್ತದೆ. ಅಧಿಕಾರ ನಿನ್ನ ಕೈಗೆ ಬಂದ ಮೇಲೆ ನಮ್ರತೆಯನ್ನು ನೀನು ಕೈಬಿಡಬೇಡ. ನಿನ್ನಿಂದ ಒಳ್ಳೆಯದೇ ಆಗುತ್ತದೆ. ನನ್ನ ಮಗುವಾಗಿರುವ ನೀನು ಎಲ್ಲರ ಹಿತಕ್ಕಾಗಿ ನಿನ್ನ ಕೆಲಸವನ್ನು ಮಾಡುತ್ತಿರುವುದು ಅವರಿಗೆ ಅರ್ಥವಾದರೂ ಸರಿ, ಅರ್ಥವಾಗದಿದ್ದರೂ ಸರಿ, ಎಲ್ಲವನ್ನೂ ನಾನು ನೋಡುತ್ತಿದ್ದೇನೆ ಎಂಬುದನ್ನು ಮರೆಯಬೇಡ. ನಿನ್ನಲ್ಲುಂಟಾಗುವ ಪ್ರತಿಯೊಂದು ಒಳ್ಳೆಯ ಭಾವನೆಗೂ ಎಲ್ಲ ದೇವರು ದೇವತೆಗಳ ಆಶೀರ್ವಾದವಿರುತ್ತದೆ. ನೀನು ಗೆಲ್ಲುವಂತೆ ಮಾಡಲೆಂದೇ ಅವರು ಒಬ್ಬೊಬ್ಬರಾಗಿ ನಿನ್ನ ಬಳಿ ಬರುತ್ತಿದ್ದಾರೆ. ನನ್ನ ಮಗುವೆ, ಅಗ್ನಿಯ ಶಕ್ತಿ ಸದಾ ನಿನ್ನ ಜೊತೆಯೇ ಇದೆ ಎಂದು ತಿಳಿದುಕೋ. ಅಗ್ನಿದೇವನಿಗೆ ನಮಸ್ಕರಿಸು. ನಿನ್ನ ಕಷ್ಟಗಳನ್ನು ಮತ್ತು ನಕಾರಾತ್ಮಕತೆಯನ್ನು ಸುಟ್ಟು ಹಾಕಲು ಪ್ರಾರ್ಥಿಸು. ಎಲ್ಲ ದೇವರು ದೇವತೆಗಳ ರಕ್ಷಣೆ ನಿನ್ನ ಸುತ್ತ ಇದೆ ಎಂದು ನಂಬು. ಎಲ್ಲ ದಿಶೆಗಳು ನಿನಗೆ ಒಳ್ಳೆಯದಾಗಿಯೇ ಇರುತ್ತವೆ. ದಿಶೆ ಯಾವುದೇ ಇರಲಿ, ನಿನ್ನ ಹೆಜ್ಜೆ ಧೈರ್ಯ ಮತ್ತು ಆತ್ಮವಿಶ್ವಾಸದ ಹೆಜ್ಜೆಯಾಗಿರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.